ಸ್ವಾಗತಿಸಿಕೊಳ್ತಾ, ಎಂ ಕೆ ಗ್ರೂಪ್ ಹಾಗೆ SHINE ENTERPRISES ಈ ಸ್ಕೀಮ್ ಅನ್ನ ಸ್ಟಾರ್ಟ್ ಮಾಡಿದಾಗ ಅರವತ್ತು ಪರ್ಸೆಂಟ್ ಜನರ ಕಣ್ಣಿದ್ದದ್ದು ಇವತ್ತಿನ ದಿನಕ್ಕೆ, ಮತ್ತೆ ಇಪ್ಪತ್ತನೇ ಡ್ರಾಗೆ. ಸೊ ಮತ್ತೆ ಮೂವತ್ತು ಪರ್ಸೆಂಟ್ ಜನ ಯಾವ್ದ್ರಲ್ಲಾದ್ರೂ ಒಂದರಲ್ಲಿ ಬರಲಿ ಅಂತ ಇರುವವರು. ಬಟ್ ಮೆಜಾರಿಟಿ ಆಫ್ the ಯಾರೆಲ್ಲ ಕಟ್ಟಿದ್ದಾರೆ ಅವರಿಗೆಲ್ಲ ಕಣ್ಣಿರೋದು ಇವತ್ತಿನ ದಿನಕ್ಕೆ. ಅಫ್ಕೋರ್ಸ್ ಇವತ್ತಿನ ದಿನ ನಮಗೆಲ್ಲ ಬಹಳ ವಿಶೇಷವಾದಂತಹ ದಿನ ಕೂಡ ಹೌದು. ಆದ್ರೆ ಈ ಒಂದು ದಿನವನ್ನ, ಈ ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಾವು ಮಾಡಬೇಕಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲರಿಗೆ ಹಬ್ಬದ ಸಂಭ್ರಮ, ಅದರ ಜೊತೆಗೆ ಉಪವಾಸದ ದಿನಗಳಿರುವ ಕಾರಣ ನಾವು ಈ ಕಾರ್ಯಕ್ರಮವನ್ನು ಅತ್ಯಂತ ಸರಳವಾಗಿ, ಯೂಶುವಲಿ ನಾವು ಸಾಮಾನ್ಯವಾಗಿ ಹೇಗೆ ಸ್ಪಂದನ ವಾಹಿನಿಯಲ್ಲಿ ಮಾಡ್ತಾ ಇದ್ದೇವೋ ಅದರಲ್ಲೇ ನಾವು ಮಾಡ್ತಾ ಇದ್ದೇವೆ. ಫಸ್ಟ್ ಆಫ್ ಆಲ್ ನಿಮ್ಮನ್ನೆಲ್ಲ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ, ಒಂದು ವರ್ಷ ಹಿಂದೆ ಹೋದ್ರೆ ಸೀಸನ್ ಒಂದರ ಕೊನೆಯ ಡ್ರಾದ ಒಂದಷ್ಟು ಮೆಮೊರೀಸ್ಗಳನ್ನ ಮತ್ತೆ ನಾವು ರೀಕಾಲ್ ಮಾಡ್ಕೊಂಡ್ರೆ, ಅಫ್ಕೋರ್ಸ್ ನಿಮ್ಗೆಲ್ಲ ಗೊತ್ತಿರ್ಬೋದು, ಆ ದಿನ ಈ ತಂಡದವರಿಗೆಲ್ಲರಿಗೂ ಒಂದು ಸಾರ್ಥಕತೆ ದಿನ ಆಗಿತ್ತು. ಯಾಕಂದ್ರೆ ನಮ್ಮ ಟೈಟಲ್ ಇದ್ದದೇ ವಿನ್ your dream house ಅಂತ ಹೇಳಿ. ಸೊ ಆ ಮನೆ ಸಿಕ್ಕಿದ್ದು ಒಬ್ಬ ಅಗತ್ಯ ಇರುವಂತಹ ಒಂದು ವ್ಯಕ್ತಿಗೆ. ಆಗ ಇಡೀ ತಂಡಕ್ಕೆ ಒಂದು ಸಾರ್ಥಕತೆ, ಒಂದು ಖುಷಿಯ ಒಂದು ಸಂದರ್ಭ ಆಗಿತ್ತು. ಅದನ್ನೆಲ್ಲ ಮೆಮೊರೀಸ್ಗಳನ್ನ ಮತ್ತೆ ನಾವು ರೀಕಾಲ್ ಮಾಡ್ತಾ ಇವತ್ತಿನ ಡ್ರಾ ಅಂದ್ರೆ ಈ ಸೀಸನ್ ಎರಡರ ಹತ್ತನೆಯ ಡ್ರಾದಲ್ಲಿ ನಾವೆಲ್ಲ ಇದ್ದೇವೆ. ಅಫ್ಕೋರ್ಸ್ ಹತ್ತನೇ ಡ್ರಾ ನಿಮ್ಗೆಲ್ಲ ಗೊತ್ತಿದೆ, ವಿನ್ your dream house, ನಿಮ್ಮ ಕನಸಿನ ಮನೆಯ ಡ್ರಾ ಇವತ್ತು ನಡೀಲಿಕ್ಕೆ ಇದೆ. ವಿದೌಟ್ ವೇಸ್ಟಿಂಗ್ ಎನಿ ಟೈಮ್ ನಮ್ಮ ಅತಿಥಿಗಳನ್ನು ನಾನು ವೇದಿಕೆಗೆ ಸ್ವಾಗತಿಸಿಕೊಳ್ಬೇಕು. ನಮ್ಮ ಜೊತೆ ನಾನು ಯೂಶುವಲಿ ಹೇಳುದು, ಸಮಾಜ ಸೇವೆ ಅಂದ್ರೆ ನಿತ್ಯಾನಂದ ಒಳಕಾಡ್ರು, ನಿತ್ಯಾನಂದ ಒಳಕಾಡ್ರು ಅಂದ್ರೆ ಸಮಾಜ ಸೇವೆ. ಮನುಷ್ಯನಿಗೆ ಏನಾದರೂ ತೊಂದರೆ ಆದ್ರೆ ಉಡುಪಿ ಮೊದಲಾಗಿ ಕಾಲ್ ಮಾಡೋದು ನಿತ್ಯಾನಂದ ಒಳಕಾಡ್ರಿಗೇನೆ. ಅವರ ಬಗ್ಗೆ ಸಾಕಷ್ಟು ಹೇಳಬೇಕಾಗಿಲ್ಲ. Some people do not need an introduction ಅಂತ ಹೇಳ್ತಾರೆ. ಅವರ ಪರಿಚಯ ನಾವು ಕೊಡಬೇಕಾಗಿಲ್ಲ, ಅವರ ಕೆಲಸಗಳು, ಅವರು ಬದುಕಿರುವ ರೀತಿ ಅವರ ಪರಿಚಯವನ್ನ ಕೊಡ್ತಾರೆ. ನಮ್ಮ ಉಡುಪಿಯ ಆಪದ್ ಬಾಂಧವ ನಿತ್ಯಾನಂದ ಒಳಕಾಡು ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಬಹಳ ಪ್ರೀತಿನ ನಾನು ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಜೊತೆ ಕಳೆದ ಸೀಸನ್ನ ವಿನ್ನರ್ ಆಗಿದ್ದಂತಹ ಶೇಖರ್ ಅವರಿದ್ದಾರೆ. ಅವರನ್ನು ಕೂಡ ನಾನು ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸಿಕೊಳ್ತೇನೆ. ವಿತ್ ಅಸ್ ನಮ್ಮ ಜೊತೆ ನಫೀಸ್ ಖಾನ್ ಇದ್ದಾರೆ, ಅವರನ್ನು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ, ನಮ್ಮ ಎಂ ಕೆ ಗ್ರೂಪ್ನ ಪಿಲ್ಲರ್ಸ್ ಮುಜಾಫಿರ್ ಅಹಮದ್, ಫಿರೋಜ್ ಖಾನ್ ಸರ್ ಇವರನ್ನು ಕೂಡ ನಾನು ಪ್ರೀತಿಯಿಂದ ನಮ್ಮ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಸೊ ಇವತ್ತಿನ ಕಾರ್ಯಕ್ರಮ ಅಫ್ಕೋರ್ಸ್ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಬಹಳ ವಿಶೇಷವಾದಂತಹ ಡ್ರಾ, ಹತ್ತನೆಯ ಡ್ರಾ. ಈ ಸೀಸನ್ ನಲ್ಲಿ ಒಂದು ವಿಶೇಷ ಎಂತು ಅಂದ್ರೆ ಹತ್ತನೇ ಡ್ರಾಗೆ ಮತ್ತೆ ಇಪ್ಪತ್ತನೇ ಡ್ರಾ ಎರಡು ವಿನ್ your dream house ಎರಡು ಮನೆಗಳನ್ನ ನೀಡುವಂತಹ ಡ್ರಾ ಇದೆ. ಆ ಈ ಹತ್ತನೆಯ ಡ್ರಾದಲ್ಲಿ ಅತಿಥಿಗಳನ್ನೆಲ್ಲ ಬಹಳ ಪ್ರೀತಿಯಿಂದ ನಾನು ಸ್ವಾಗತಿಸಿಕೊಳ್ತಾ, ಫಸ್ಟ್ ಆಫ್ ಆಲ್ ನಮ್ಮ ಅದೃಷ್ಟದ ಬಾಕ್ಸ್ ಅನ್ನ ಒಂದು ಬಾರಿ ಪ್ಲೀಸ್ ತೋರಿಸಿಬಿಡಿ ನಮ್ಮೆಲ್ಲ ಜನತೆಗೆ. ಅಫ್ಕೋರ್ಸ್ ಎಂಟಿ ಬಾಕ್ಸ್ ಪ್ರತಿ ಸಲ ನಾವು ತೋರಿಸುವ ಹಾಗೆ ಈ ಬಾಕ್ಸ್ನಲ್ಲಿ ಯಾವುದೇ ಕೂಪನ್ಗಳು ನಾವು ಮುಂಚಿತವಾಗಿ ಹಾಕಿಲ್ಲ.
ಒಳಕಾಡು ತೋರಿಸು, ಒಳಕಾಡು ಸ್ವಲ್ಪ ತೋರಿಸು.
ಹೌದು, ಪ್ಲೀಸ್ ಸರ್ ಒಂದು ತೋರಿಸಿಬಿಡಿ ಹಾಗೆ. ಎಸ್ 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 <laughs> ಸೊ ನಿತ್ಯ ಮತ್ತೆ ನಾವು ತೋರಿಸ್ಬೇಕಂತಿಲ್ಲ. Yes, thank you so much. Yeah, ಈಗ ಇದೆ, it's very sad. ಸ್ವಲ್ಪ ಬೇಗ ಬೇಗ ಎಲ್ಲ ಕಟ್ಟಿದ್ದಿದ್ರೆ ಎಲ್ಲರಿಗೆ ಒಂದು ಒಳ್ಳೊಳ್ಳೆ ಬಹುಮಾನಗಳನ್ನು ಗೆಲ್ಲುವಂಥ ಅವಕಾಶ ಇತ್ತು. ಎನಿವೇಸ್, ನಮ್ಮ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಎಲ್ಲ ಕೂಪನ್ಗಳನ್ನು ಟ್ವೆಂಟಿ ಫಿಫ್ತ್ ಒಳಗೆ ಕಟ್ಟಿರುವಂಥ ಎಲ್ಲ ಕೂಪನ್ಗಳನ್ನು ಅದೃಷ್ಟದ ಬಾಕ್ಸ್ಗೆ ಹಾಕಬೇಕಾಗಿ ಫಿರೋಜ್ ಖಾನ್ ಸರ್ ಅವರಲ್ಲಿ ಕೇಳ್ತಾ ಇದ್ದೇನೆ. ಈ ಎಲ್ಲ ಕೂಪನ್ಗಳು ಇಪ್ಪತ್ತೈದರ ಒಳಗೆ ಕಟ್ಟಿರುವಂತಹ ಕೂಪನ್ಗಳು. ಈ ರೆಡ್ ಬಾಕ್ಸ್ ಅಲ್ಲಿ ಏನಿದೆ ಇದೆಲ್ಲ ಒಂದು ಆಫ್ ನಾವು ಖಾಲಿ ಬಂಪರ್ ಡ್ರಾಗೆ ಮಾತ್ರ ಯೂಸ್ ಮಾಡ್ಕೊಳ್ತೇವೆ. ಮೊದಲ ಮೂರು ಗಿಫ್ಟ್ ಹ್ಯಾಂಪರ್ ಅಂಡ್ ಏಳು ಗೋಲ್ಡ್ ಪಿನ್ ಏನಿದೆ ಅದರಲ್ಲಿ ಇದನ್ನು ನಾವು ಸ್ವಲ್ಪ ವೇಸ್ಟಿಂಗ್ ಎನಿ ಟೈಮ್ ನಮ್ಮ ಅದಕ್ಕಿಂತಲೂ ಮುಂಚೆ ಒಂದು ಬಾರಿ ಶಫಲ್ ಮಾಡಿ ಬಿಡಿ ಸರ್. ಚಲೋ, ನಿಮ್ಮ ಅದೃಷ್ಟ ಎಲ್ಲ ಶಫಲ್ ಆಗಿ ಆಗಿದೆ. ನಮ್ಮ ಜೊತೆ ನಫೀಸ್ ಇದ್ದಾರೆ. ನಫೀಸ್, ಪ್ಲೀಸ್ ಸ್ಟೆಪ್ ಅಪ್, ಮುಂದೆ ಬನ್ನಿ. ಒಂದು ಬಾರಿ ನಿಮ್ಮ ಕೈ ತೋರಿಸಿಬಿಡಿ ಹಾಗೆ. ಸೊ ಯಾವುದೇ ಕೂಪನ್ ಇರಲಿಲ್ಲ, ಬಟ್ ಈ ಬಾಕ್ಸ್ ಅಲ್ಲಿ ಸುಮಾರು ಕೂಪನ್ಸ್ಗಳಿವೆ. ಸೊ ಈ ಮೂರಲ್ಲಿ ಮೊದಲ ಗಿಫ್ಟ್ ಹ್ಯಾಂಪರ್ ಅನ್ನ ವ್ಯಕ್ತಿಯ coupon number is coupon number one zero one three five zero one three five one three five.
Larisha.
Larisha Manga number is four one three zero four ಒಂದು ಮೂರು ಸೊನ್ನೆ ನಾಲ್ಕು. ಇದು ಗಿಫ್ಟ್ ಹ್ಯಾಂಪರ್ಗಳ ಆಯ್ಕೆ ಆಗ್ತಾ ಇರೋದು. ವೀಕ್ಷಕರಲ್ಲಿ ಅಂತ ಗೊಂದಲ ಬೇಡ, ಇದು ಗಿಫ್ಟ್ ಹ್ಯಾಂಪರ್ಗಳ ಆಯ್ಕೆ ಮಾತ್ರ ಇನ್ನು ಶುರುವಾದದಷ್ಟೇ.
Safrath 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 Udupi.
ಸಫ್ರತ್ ನಫೀಸ್ ಅವರ ಅದೃಷ್ಟ the number is Six three one double six. ನಿಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತಿರ್ಬೋದು. ಖಂಡಿತವಾಗಿ ನಾವು ಎಲ್ಲ ಕೂಪನ್ಗಳನ್ನು ಸ್ಕ್ರೀನ್ಗೆ ಇಡ್ತಾ ಇದ್ದೇವೆ, ಯಾಕಂತಂದ್ರೆ ನೀವು ನೋಡಬೇಕು, ಇದು ಪಾರದರ್ಶ ಪಾರದರ್ಶಕವಾಗಿರ್ಬೇಕು ಅನ್ನುವಂಥ ಒಂದು ಉದ್ದೇಶ ನಮ್ಮದು.
ಇಮ್ರಾನ್
ಗೆದ್ದಿದ್ದಾರೆ gift hamper and of course ಆಯ್ಕೆಗಳು. ಅದಕ್ಕೆ ನಮ್ಮ ಜೊತೆ ಒಬ್ಬರು ವಿಶೇಷ ಅವರೇ ನಿಮ್ಮ ಅದೃಷ್ಟದ ಪರೀಕ್ಷೆಯನ್ನು ಇವತ್ತು ಮಾಡಲಿಕ್ಕೆ ಇದ್ದಾರೆ. I request Shekhar ಅವರು ದಯವಿಟ್ಟು ಮುಂದೆ ಬರಬೇಕು sir. Before we move on ಒಂದ್ಸಲ ಕೈ ಪ್ಲೀಸ್ ತೋರಿಸಿಬಿಡಿ ಶೇಖರ್ ಅವರು. ಎಸ್ ಶೇಖರ್ ಅವರ ಒಂದು ಕಾರ್ ಬಂದಿ ಬಂದಿತ್ತು. ಯಾ, ನಿಮ್ಮ ಅದೃಷ್ಟದಿಂದ ಮೊದಲ ನಂಬರ್ is ಒಂದು ಇದ್ದಾರೆ ಮೊದಲ ಗೋಲ್ಡ್ ರಿಂಗ್ ಅಂಡ್ ಎರಡನೆಯ ಗೋಲ್ಡ್ ರಿಂಗ್ ಅನ್ನು ಪಡೆಯುವಂತಹ ವ್ಯಕ್ತಿಯ ಕೂಪನ್ ನಂಬರ್ is S ಸೊನ್ನೆ ಎರಡು ನಾಲ್ಕು ತೀರ್ಥಹಳ್ಳಿ ಘಟ್ಟದ ಮೇಲೆ ಒಂದು ಬಹುಮಾನ ಬಂದಿದೆ. ವಾ, ಹೌದು, ಒಂದು ಬಹುಮಾನ ತುಂಬಾ ಕಮ್ಮಿ ಬಂದದ್ದು.
ಲಾಸ್ಟ್ ಟೈಮ್ ಬಂದಿದ್ದು ಒಂದು.
ಎನಿವೇಸ್, ಕಂಗ್ರ್ಯಾಚುಲೇಷನ್ ನಿಜಾಮ್.
ಎರಡು
ಮೂರನೆಯ ಚಿನ್ನ ಪಡೆಯುವಂತಹ coupon number eight three three digit eight three one eight three one. Pramod Udupi ಅವರು ಗೆದ್ದಿದ್ದಾರೆ ಈ ವಂಡರ್ಫುಲ್ ಚಿನ್ನದ. ಓಕೆ, ಎಸ್, ಅಂತ ವ್ಯಕ್ತಿಯ coupon number is zero zero eight one eighty one. ಬಹುಶಃ ಎಲ್ಲ ಒಂದು ಇನ್ನೂರರ ಒಳಗೆ ಕೆಲವು ಬಂದಾಯ್ತು ಈಗಲೇ ಬಹುಮಾನ. Zero zero eight one.
Khalid Fakir Fakir Nagar
ಜಿಲ್ಲಾ.
Khalid Fakir Nagar ಕಮ್ಮಿ.
Yes, I guess we are audible. ಎಲ್ರಿಗೂ ಕರೆಕ್ಟಾಗಿ ಕೇಳ್ತಾ ಇದೆ ಅಂತ ಅಂದ್ಕೊಳ್ತೇನೆ ನಾನು. ಸೊ ಅಫ್ಕೋರ್ಸ್ ನಾಲ್ಕನೇ ಚಿನ್ನದ ಉಂಗುರ ಗೆದ್ದದ್ದು ಅವ್ರ ಹೆಸರು ಕಾಲಿ ಫಕೀರ್ನ ಗಟ್ಟೆ ಅವರು ಗೆದ್ದಿದ್ದಾರೆ ನಾಲ್ಕನೇ ಚಿನ್ನದ ಉಂಗುರ. ಶೇಖರ್ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. Number is coupon number one five five eight. Coupon one five five eight. Yes, I guess you all are audible. ನಾವು ಈಗ ಕರೆಕ್ಟಾಗಿ ಕೇಳ್ತಾ ಇದೆ ಅಂತ ಅಂದ್ಕೊಳ್ತೇನೆ. So number one five five eight Sheikh Rizwan Kapu ಅವರು ಗೆದ್ದಿದ್ದಾರೆ ಈ ನಮ್ಮ SEASON ಎರಡರ ಐದನೆಯ ಚಿನ್ನದ ಉಂಗುರ. ಒನ್ ಫೈವ್ ಫೈವ್ ಏಟ್ ನಿಮ್ಮ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು. ಎಸ್, ಸೊ ಆರನೇ ಆಯ್ಕೆಗಾಗಿ ಶೇಖರ್ ಅವರಲ್ಲಿ ನಾವು ರಿಕ್ವೆಸ್ಟ್ ಮಾಡಿಕೊಳ್ತಾ ಇದ್ದೇವೆ. ಆರನೆಯ ಆಯ್ಕೆಯ number two one eight seven, two one eight seven, ಎರಡು ಒಂದು ಎಂಟು ಏಳು, ಟೂ ಒನ್ ಏಟ್ ಸೆವೆನ್. ಶಶ್ವಾ ಬೈ ಬೈಲೂರು ಅವರು ಗೆದ್ದಿದ್ದಾರೆ ಈ ಚಿನ್ನದ ಉಂಗುರ. ಅಫ್ಕೋರ್ಸ್ ಆರು ಆಯ್ಕೆ ಆಗಿ ಆಗಿದೆ, ಕೇವಲ ಒಂದು ಆಯ್ಕೆ ಮಾತ್ರ ಇವತ್ತಿದ್ದು ಚಿನ್ನದ ಉಂಗುರ ಬಾಕಿ ಇದೆ ಬಾಕಿ ಇದೆ. So I request Shekhar sir, ನಿಮಗೆ ಸಿಕ್ಕಿದ್ದು ಕೂಡ ಚಿನ್ನದ ಉಂಗುರ, ನೀವು ಕೊಡ್ತಾ ಇರೋ ಚಿನ್ನದ ಉಂಗುರವೇ. ಸೊ ಈ ಕೊನೆಯ ಆಯ್ಕೆ ಯಾ coupon number six eight zero zero, six eight zero zero. Oh sorry, ಉಲ್ಟಾ ನಂಬರ್ ಇದು, zero zero eight seven eight nine. ನಾ ಉಲ್ಟಾ ಓದಿದಷ್ಟೇ. ನಿಮಗೆ ಒಂದು clarification, six eight zero zero ಅಂತ ನಂಬರೇ ಇಲ್ಲ, ಸೊ ಜೀರೋ ಜೀರೋ ಏಯ್ಟ್ nine ಇದು. ರಹೀಮ್ ದೊಡ್ಡಣಗುಡ್ಡೆ ಅವ್ರು ಗೆದ್ದಿದ್ದಾರೆ ಈ ಒಂದು ಚಿನ್ನದ ಉಂಗುರ. ಸೊ ಮೂರು ಗಿಫ್ಟ್ ಹ್ಯಾಂಪರ್ಸ್ಗಳು, ಅದರ ಜೊತೆಗೆ ಏಳು ಗೋಲ್ಡ್ ರಿಂಗ್ಗಳ ಆಯ್ಕೆಯಾಗಿ ಆಗಿದೆ. ವಿಜೇತರೆಲ್ಲರಿಗೂ ಕೂಡ ಎಂ ಕೆ ಗ್ರೂಪ್ ಹಾಗೆ SHINE ENTERPRISES ಕಡೆಯಿಂದ ಅಭಿನಂದನೆಗಳನ್ನು ಸಮರ್ಪಿಸಿಕೊಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಕ್ಕಿಂತ ಮುಂಚೆ ನಮ್ಮ ಜೊತೆ ಅತಿಥಿಗಳಾಗಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಹಿಂದೊಮ್ಮೆ ಮಾತಾಡಿದ್ದಾರೆ ನಿತ್ಯಾನಂದ್ ಸರ್ ಅವರು, ಮತ್ತೆ ಇನ್ನೊಮ್ಮೆ ನಾನು ಅವರಿಗೆ ಈ ಮೈಕನ್ನು ಹಸ್ತಾಂತರಿಸಿದ್ದೇನೆ. ಈ ಎರಡನೇ ಸೀಸನ್ಗೆ ನಾವು ಬಂದಿದ್ದೇವೆ ಸರ್. ಈ ಸೀಸನಲ್ಲಿ ಎರಡೆರಡು ಮನೆಯನ್ನು ನೀಡ್ತಾ ಇದ್ದಾರೆ ಇವರು. ಯಾರಿಗಾದ್ರೂ ಅಗತ್ಯ ಇರೋರಿಗೆ ಸಿಗಬೇಕನ್ನೋದು ನಮ್ಮೆಲ್ಲರ ಆಸೆ. ನಿಮ್ಮ ಆಸೆ ಏನು ಸರ್?
ಈ ಹಿಂದೆಯ ಸೀಸನಿಗೆ ಕೂಡ ನಾನು ಬಂದಿದ್ದೆ. ಈ ಡ್ರಾಯದಲ್ಲಿ ಕೂಡ ನಾನು ಭಾಗಿಯಾಗಿದ್ದೇನೆ. ಒಳ್ಳೆ ರೀತಿಯ ಒಂದು ಅವರ ಸಂಸ್ಥೆ ಏನಿದೆ, ಒಳ್ಳೆ ರೀತಿಯಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಬಂದಂಥ ಒಂದು ಗಿಫ್ಟ್.
ಆದರೆ ಇವತ್ತು ಕೂಡ ನೋಡಿ ತೀರ್ಥಹಳ್ಳಿ ಗೀರ್ಥಹಳ್ಳಿ ಎಲ್ಲ ಎಲ್ಲ ಸಮಾಜದವರಿಗೂ ಕೂಡ ಗೋಲ್ಡ್ ರಿಂಗನ್ನು ಪಡೆದುಕೊಳ್ಳುವಂಥ ಅವಕಾಶವನ್ನು ನಮ್ಮ ಸಂಘಟನೆಯು ನೀಡಿದೆ. ಹಾಗಾಗಿ ಎಲ್ಲ ರೀತಿಯಲ್ಲಿಯೂ ಕೂಡ ನಾನು ಹೇಳುವುದು ಒಂದೇ, ಎಲ್ಲ ರೀತಿಯ ಒಳ್ಳೆ ರೀತಿಯಲ್ಲಿ ನೀವು ಹೀಗೆ ಮಾಡಿದರೆ ನಮ್ಮ ಇಲ್ಲಿ ಜನತೆಗೆ ಒಳ್ಳೆ ರೀತಿಯ ಒಂದು ಆಕರ್ಷಣೆಯ ಒಂದು ಮನೆ ಮತ್ತು ನಮ್ಮ ಗೋಲ್ಡು ಎಲ್ಲ ಬಡವರು ತೀರಾ ಅಂದರೆ ಮನೆ ಗೋಲ್ಡ್ ಹಾಕದವರಿಗೂ ಕೂಡ ಒಂದು ಗೋಲ್ಡ್ ಈಗ ಈ ಹಿಂದೆ ಕೂಡ ಸಿಕ್ಕಿದ ವ್ಯಕ್ತಿಯು ಕೂಡ ಇಲ್ಲಿ ನಮಗೆ ಬಂದಿದ್ದಾರೆ. ಹಾಗೆ ಇನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಲಿ. ಈಗ ಇನ್ನೊಂದು ರೀತಿಯ ಒಂದು ಮನೆಯ ಒಂದು ಏನೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಹಾಗೆ ಎರಡು ಈ ಬಾರಿ ಎರಡು ಮನೆಯನ್ನು ಹಸ್ತಾಂತರಿಸುವ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿಯೂ ಕೂಡ ಒಂದು ಕುಟುಂಬಕ್ಕೆ ನಾವು ಅವರು ನೆರವನ್ನು ನೀಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ ಅಂತ ನಾನು ಹೇಳಬಯಸ್ತೇನೆ.
Thank you so much sir. ಹೇಳಿದಾಗೆ ಎಲ್ರಿಗೂ ಬಂಗಾರ ಹಾಕ್ಲಿಕ್ಕೆ ಆಸೆ ಇರ್ತದೆ, ಆದರೆ ಕೆಲವರಿಗೆ ಅದರದ್ದು ತಗೊಳ್ಳುವಂತಹ ಶಕ್ತಿ ಇರ್ತದೆ, ಕೆಲವರಿಗೆ ಇರುವುದಿಲ್ಲ ಸಾಮರ್ಥ್ಯ. ಬಟ್ ಇಂತಹ ಯೋಜನೆಗಳು ಹೇಗಂದರೆ, ನೀವು ಒಂದು ಮಿನಿಮಮ್ ಒಂದು ಆರುನೂರು ರೂಪಾಯಿ ಇನ್ವೆಸ್ಟ್ ಮಾಡಿದರೆ, ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ ನೀವು ಒಂದು ಗೋಲ್ಡ್ ಅಲ್ಲ, ಒಂದು ಹೊಸತು ಮನೆಯನ್ನೇ ಕೊಂಡ್ಕೊಳ್ಬೋದು. ಹೌದು, ಈಗ ತಗೊಳ್ <laughs> ಸರ್ ಹೇಳಿದಾಗ ಈಗ ತಗೊಳ್ಳೋದು ಬಿಡಿ, ಅಂಗಡಿಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ, ಅಷ್ಟು ಪ್ರೈಸ್ ಜಾಸ್ತಿ ಆಗಿ ಆಗಿದೆ. ಇಂತಹ ಒಂದು ಹೆಚ್ಚಾದಂತಹ ದರದ ಮಧ್ಯ ಇಷ್ಟು ಸುಂದರವಾದಂತಹ ಯೋಜನೆಯನ್ನ ಅದು ಕೂಡ ಎರಡು SEASON ಮಾಡಿಕೊಂಡು ಬಂದಿದ್ದೇವೆ ನಮ್ಮೆಲ್ಲ ತಂಡದವರು ಸೇರಿ. ಸೊ ತಂಡಕ್ಕೆ ಅಭಿನಂದನೆಯನ್ನ ಸಮರ್ಪಿಸಿಕೊಳ್ತಾ ಶೇಖರ್ ಸರ್ ಮಾತಾಡ್ತಾರೆ. ಅಲ್ಲ, ನೀವು ಗೆದ್ದಾಗ ನಿಮ್ಮ ಅನುಭವವನ್ನು ನೀವು ನಮಗೆ ಹಂಚಿಕೊಳ್ಬೇಕೀಗ.
ಬಾಲಿ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ, ಖುಷಿ ಆಗ್ತದೆ. ನಮಗೂ ಮೊದಲು ಕಾರ್ ಸಿಕ್ಕಿದೆ, ಹಾಗೆ ಚಿನ್ನದ ಉಂಗುರ ಸಿಕ್ಕಿದೆ. ತುಂಬ ಖುಷಿಯಲ್ಲಿದ್ವಿ ನಾವು. ಈ ಸಲ ಮನೆ ಬರುವ ಅಂದಾಜಲ್ಲಿ ಇದ್ದೇವೆ. <laughs> ನೋಡಬೇಕು, ಕೆಲ ಹೊತ್ತಿನಲ್ಲಿ ನಮ್ಮ ಅದೃಷ್ಟ ಪರೀಕ್ಷೆ ಆಗ್ತದೆ. ತುಂಬ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ.
Thank you sir. ಎರಡು ಬಹುಮಾನ ಬಂದಿದೆ ಮನೆಗೆ, ಮೂರನೇ ಬಹುಮಾನಕ್ಕೋಸ್ಕರ ಅವರು ಕಾದು ಬಂದಿದ್ದಾರೆ ಇವತ್ತಿಲ್ಲಿಗೆ. ಅವರದ್ದು ಅದೃಷ್ಟ ಪರೀಕ್ಷೆ ಆಗ್ಲಿಕ್ಕಿದೆ, ತುಂಬಾ ಜನರದ್ದು ಅದೃಷ್ಟ ಪರೀಕ್ಷೆ ಆಗ್ಲಿಕ್ಕಿದೆ. Before we move on sir, ಮನೆ ಡ್ರಾ ಒಂದೆರಡು ಮಾತಾಡ್ಬೇಕು.
ಹಾಯ್ ಎವ್ರಿವನ್, ಶೈನ್ ಎಂಟರ್ಪ್ರೈಸಸ್ನ ಶೈನ್ ಫ್ಯಾಮಿಲಿಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನಮ್ಮ ಈ ಎರಡನೇ ಸೀಸನ್ನ ಮೊದಲ ಮನೆಯ ಡ್ರಾ, ಹತ್ತನೇ ತಿಂಗಳಿನ ಮನೆಯ ಮೊದಲನೇ ಮನೆಯ ಡ್ರಾ ಈಗ ನಡೆಯಲಿದೆ. ಇನ್ನು ಕೂಡ ಇನ್ನೊಂದು ಕೂಡ ಮನೆ ಇದೆ. ಇಪ್ಪತ್ತನೇ ತಿಂಗಳಿಗೆ ಇನ್ನು ಎರಡು ಮನೆಗಳನ್ನು ಇಟ್ಟಿದ್ದೇವೆ ನಾವು. ಒಂದು ಕಾರ್ ಇದೆ, ಅದೆಲ್ಲ ಆಲ್ರೆಡಿ ಇದಾಗಿದೆ. ಆದ್ದರಿಂದ ನಮ್ಮೊಂದಿಗೆ ಸಹಕರಿಸುವಂಥ ನಿಮಗೆಲ್ಲರಿಗೂ ಶುಭವನ್ನು ಕೋರುತ್ತಾ ನಾವು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ.
ಧನ್ಯವಾದಗಳು. ಅಫ್ಕೋರ್ಸ್ ನಿಮ್ಮ ಮನೆ ಯಾರಿಗೆ ಸಿಗ್ತದೆ ಇವತ್ತು, ಅದು ಅದೃಷ್ಟ, ಯಾರ ಅದೃಷ್ಟ ಇವತ್ತು ಒಲಿತದೆ ಅನ್ನೋದನ್ನು ನೋಡಬೇಕಾಗಿದೆ ನಾವು. I request ಯಾರೆಲ್ಲ ಇಪ್ಪತ್ತೈದು ತಾರೀಕು ನಂತರ ಕಟ್ಟಿದ್ದಾರೆ ಅವರ ಕೂಪನನ್ನು ಕೂಡ ಒಂದ್ಸಲ ಅದೃಷ್ಟದ ಬಾಕ್ಸಿಗೆ ಹಾಕಬೇಕು ಸರ್. ಹೌದು, ಇದು ಬೇಸರ ಅಂದರೆ ಹೌದು, ಎಸ್ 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 ಹೌದು. ಯೂಶ್ವಲಿ ಇಪ್ಪತ್ತೈದು ತಾರೀಕು ಒಂದು ನಾವು ಕೊನೆಯ ದಿನಾಂಕ ಅಂದರೆ ಅದರ ಅದರ ನಂತರ ಕಟ್ಟಿದವರಿಗೆ ಕಟ್ಟುವ ಅವಕಾಶ ಉಂಟು, ಆದರೆ ಅವರಿಗೆ ಈ ಹಿಂದೆ ನಡೆದಂತಹ ಡ್ರಾದ್ದು ಯಾವುದೇ ಬಹುಮಾನಗಳನ್ನು ಗೆಲ್ಲುವಂಥ ಅವಕಾಶ ಇಲ್ಲ. ಸೊ ಅವರಿಗೆ ಬಂಪರ್ ಮನೆಯನ್ನು ಗೆಲ್ಲಬಹುದು ಈಗ, ಬಟ್ ಅವರಿಗೆ ಗೋಲ್ಡ್ ರಿಂಗ್ ಮತ್ತು ಸ ಈ ಸರ್ಪ್ರೈಸ್ ಬಹುಮಾನಗಳನ್ನು ಗೆಲ್ಲುವ ಹಾಗೆ ಇಲ್ಲ.
ಸೊ ಅಫ್ಕೋರ್ಸ್ ಅದರ ಜೊತೆಗೆ ಈ ಮೂರು ಸರ್ಪ್ರೈಸ್ ಬಹುಮಾನಗಳು, ಅದರ ಜೊತೆಗೆ ಏಳು ಗೋಲ್ಡ್ ರಿಂಗ್ ಅನ್ನು ಪಡೆದಂತಹ ಕೂಪನ್ಗಳ ನಂಬರನ್ನು ನಾವು ಹಾಕಿದ್ದೇವೆ. ಅವರು ಕೂಡ ಮನೆಯನ್ನು ಗೆಲ್ಲಬಹುದು. ಸೊ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳು ಅಫ್ಕೋರ್ಸ್ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಬಹಳ ವಿಶೇಷ. ಎಂತದಕ್ಕಂದ್ರೆ ಅದೆಷ್ಟೋ ಮನೆಯನ್ನ ಬೆಳಗಿದಂತಹ ನಿತ್ಯಾನಂದ ಒಳಕಾಡ್ರೆ ಇವತ್ತು ಒಂದು ಮನೆಯನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್, ಬಿಫೋರ್ we draw ಒಂದ್ಸಲ ನಿಮ್ಮದು ಕೈ ಹಾಗೆ ತೋರಿಸಿಬಿಡಿ ಸರ್. ಅಫ್ಕೋರ್ಸ್ ನಿತ್ಯಾನಂದ ಒಳಕಾಡ್ರ ಬಾರೆ ಯಾರಿಗೂ ಸಹ ಇದು ನಂಬಿಕೆ ಇರ್ತದೆ ಎಲ್ರಿಗೂ, ಯಾರು ಸಹ ಅವರನ್ನು ಸಂಶಯದಿಂದ ನೋಡುವ ವ್ಯಕ್ತಿ ಇಲ್ಲ ಉಡುಪಿಯಲ್ಲಿ. ಹಾಗಾಗಿ ನಾವು ಅವರನ್ನೇ ಇವತ್ತು ಆಯ್ಕೆ ಮಾಡಿಕೊಂಡಿದ್ದೇವೆ. ಹೌದು, ಸೊ ಅವರು ಸುಮಾರು ಮನೆಯನ್ನು ಬೆಳಗಿದ್ದಾರೆ, ಇವತ್ತು ಮನೆ ಆಯ್ಕೆ ಕೂಡ ಅವರೇ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಅದೃಷ್ಟದ ಹಸ್ತದಿಂದ SEASON ಎರಡರ ಹತ್ತನೆಯ ಡ್ರಾದ ಈ ಮೊದಲ ಮನೆಯನ್ನ ಗೆಲ್ಲುವಂತಹ ವ್ಯಕ್ತಿಯ coupon number is number six two four, number ಆರು ಎರಡು ನಾಲ್ಕು. ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು, SEASON ಎರಡರ ಹತ್ತನೆಯ ಈ ತಿಂಗಳಿನ ಮನೆಯನ್ನ ಗೆದ್ದಿದ್ದಾರೆ ಶೈಮಾ ಬಾನು ಉಡುಪಿ ಅವರು. So six two four Shaima Banu Udupi ಅವರು ಗೆದ್ದಿದ್ದಾರೆ ಈ ಸುಂದರವಾದಂತಹ ಮನೆಯನ್ನು. Heartly congratulations to Shaima and all the family members. ಅವರನ್ನ ಒಂದೆರಡು ಬಾರಿ ಮಾತಾಡುವಂತಹ ಪ್ರಯತ್ನವನ್ನು ಖಂಡಿತವಾಗಿ ಮಾಡುವ. ಹಬ್ಬಕ್ಕೆ ಒಂದು ಒಳ್ಳೆ ಉಡುಗೊರೆ ಅವರಿಗೆ ಸಿಕ್ಕಿ ಆಯಿತು. ಸೊ ಯಾ, ಶೈಮಾ ಅವರ ಹತ್ರ ಮಾತಾಡುವಂತಹ ಪ್ರಯತ್ನವನ್ನು ನಾವು ಖಂಡಿತವಾಗಿ ತಂಡದವರು ಮಾಡ್ತಾ ಇದ್ದಾರೆ. Let's see. S, <laughs> ಕಳೆದ ಕಳೆದ SEASON ಅಲ್ಲಿ ಅಂದ್ರೆ SEASON ಒಂದರಲ್ಲಿ ನಮಗೆ ಡ್ರಾ ಹೇಗಾಗಿತ್ತು ಅಂದ್ರೆ ಎಲ್ಲರಿಗೆ ಸಹ ಇಮೋಷನಲ್ ಆಗಿದ್ದೇವೆ ಆ ಮೊಮೆಂಟಿಗೆ. ನಮ್ಮದು ಅತಿಥಿಗಳು ಸಹ ಸೂರ್ಯ ಬಂದಿದ್ರು ಆಕ್ಟರ್, ಅವರು ಕೂಡ ಭಯಂಕರ ಇಮೋಷನಲ್ ಆಗಿದ್ರು ಇದೆಲ್ಲ ಸ್ಟೋರಿ ಕೇಳಿ. ಸೊ ಅಂಥವರಿಗೆ ಸಿಕ್ಕಿರ್ಬೋದು ಅನ್ನೋದು ನಮ್ಮೆಲ್ಲರ ಆಸೆ. ಅದು ಅಲ್ಲದಿದ್ರು ಯಾರು ಸಿಕ್ಕಿದೆ ಅವರು ಅದನ್ನು ಬಹಳ ಉತ್ತಮ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಅಷ್ಟೇ ಸಾಕು ನಮಗೆ. ನಾರ್ಮಲ್ ಕಾಲಲ್ಲಿ ಅವರಿಗೆ ಇನ್ಕಮಿಂಗ್ ಕಾಲ್ಸ್ ಇಲ್ಲ, ಸೊ ವಾಟ್ಸಪ್ಪಲ್ಲಿ ಕಾಲ್ ಮಾಡುವಂಥ ಪ್ರಯತ್ನವನ್ನು ಮಾಡುವ.
Of course ನಾವು ಇಪ್ಪತ್ತನೇ ಡ್ರಾ ಆಗುವಾಗ ಅವರನ್ನು ಸಹ ಕರೆಸುವಂಥ ಒಂದು ಪ್ರಯತ್ನವನ್ನು ಮಾಡುವ. ಚಲೋ, it's okay. ನಾವು ಅವರನ್ನು ಇಪ್ಪತ್ತನೇ ಡ್ರಾದಲ್ಲಿ ಅವರನ್ನು ಕೂಡ ಜೊತೆಗೆ ಮಾತಾಡುವ ಅಥವಾ ಕರೆಯುವ ಪ್ರಯತ್ನವನ್ನು ಮಾಡುವ. ಹೇಗೂ ಹಸ್ತಾಂತರಿಸಲಿಕ್ಕೆ ಇದೆಯಲ್ಲ, ಆಗ ಅವರು ಸಿಗ್ತಾರೆ ನಮಗೆ. So heartly congratulations to the winners zero two sorry zero six two four ಆರುನೂರ ಇಪ್ಪತ್ತ ನಾಲ್ಕು ಕೂಪನ್ ನಂಬರ್ ಗೆದ್ದಿದ್ದಾರೆ ಈ ಸುಂದರ ಮನೆಯನ್ನು. Win your dream house. Of course ಈ ಮನೆ ನಿಮಗೆ ಸಾಕಷ್ಟು ಖುಷಿಯನ್ನು ತಂದುಕೊಡ್ಲಿ ಅನ್ನೋದು ನಮ್ಮೆಲ್ಲರ ಆಸೆ. ಈ ಡ್ರಾದಲ್ಲಿ ನಮ್ಮ ಜೊತೆ ಇದ್ದಂತಹ ನಮ್ಮೆಲ್ಲ ಅತಿಥಿಗಳು ನಿತ್ಯಾನಂದ ಒಳಕಾಡ್ರು, Shekhar sir, Nafees and also to Firoz Khan sir and Musafir Ahmed sir, thank you so much ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ, ಈ ಡ್ರಾದಲ್ಲಿ ಭಾಗವಹಿಸಿದ್ದಕ್ಕೆ. ಅದರ ಜೊತೆಗೆ ಇನ್ನೊಂದು ರಿಕ್ವೆಸ್ಟ್ ಅಂತಂದರೆ, ಈ ಡ್ರಾ ಇವತ್ತಿಗೆ ಮುಗಿಯುವುದಿಲ್ಲ, ನೆಕ್ಸ್ಟ್ ತಿಂಗಳು ಇಪ್ಪತ್ತೆಂಟಕ್ಕೆ ನಾವು ಸಿಗ್ಲಿಕ್ಕಿದೆ. ಸೊ ಅದರ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಅತಿಥಿಗಳಾಗಿ ನಮ್ಮ ಜೊತೆ ಭಾಗವಹಿಸೋದಕ್ಕೆ, ಎರಡನೇ ಬಾರಿ ಭಾಗವಹಿಸೋದಕ್ಕೆ ನಿಮಗೆ SHINE ENTERPRISES ಕಡೆಯಿಂದ ಒಂದು ಸಣ್ಣ ಮೊಮೆಂಟೋ ಇದೆ ಸರ್, ದಯವಿಟ್ಟು ನಮ್ಮ ಅತಿಥಿಗಳು ಸ್ವೀಕರಿಸಬೇಕು. Thank you so much Nithyananda Olakad sir. ಈ ಪ್ರೀತಿ ಹೀಗೆ ಇರಲಿ ನಮ್ಮ ತಂಡದ ಮೇಲೆ ಅನ್ನೋದು ನಮ್ಮೆಲ್ಲರ ಆಸೆ. ಹಾಗೆ ಎಸ್ ಶೇಖರ್ ಸರ್ ಅವರಿಗೆ, ನೀವು ಅದೃಷ್ಟವಂತರೇ, ಕರೆದಾಗ ಓಡಿ ಬಂದಿದ್ದೀರಿ ನೀವು. ಸೊ ಯಾ, ನೀವಿದ್ರೆ ಒಂದು ನಾಲ್ಕು ಜನರಿಗೆ ಸಾಕ್ಷಿ ಆಗ್ತದೆ, ಒಬ್ಬರು ಗೆದ್ದಿದ್ದಾರೆ, ಇಲ್ಲೇ ಇದ್ದಾರೆ ನೋಡಿ ಅಂತ ಅಲ್ವಾ. Thank you so much. Of course ಅದಕ್ಕಿಲ್ಲ ಅದಕ್ಕಿಂತ ಎಲ್ಲದಕ್ಕಿಂತ ಧನ್ಯವಾದಗಳು ನಿಮಗೆ, ಯಾಕಂದರೆ ನೀವು ಸೇರಿದ್ದಕ್ಕೆ ಈ ಒಂದು ಸ್ಕೀಮ್ ಬಹಳ ಉತ್ತಮ ರೀತಿಯಲ್ಲಿ ಹೋಗ್ತಾ ಇದೆ. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿಯಿಂದಲೇ ಇದಿಷ್ಟು ಮುಂದುವರೆದದ್ದು. ಇನ್ನು ಮುಂದೆ ಕೂಡ ನಿಮ್ಮ ಪ್ರೀತಿ ಸಹಕಾರ ಇದೆ, ಹೀಗೆ ಸದಾ ಎಂ ಕೆ ಗ್ರೂಪ್ ಹಾಗೆ SHINE ENTERPRISES ಮೇಲೆ ಇರ್ತದೆ ಅನ್ನುವಂಥ ಒಂದು ನಂಬಿಕೆಯೊಂದಿಗೆ ಮುಂದಿನ ಡ್ರಾದಲ್ಲಿ ಎಲ್ಲ ಸಿಗೋಣ. ಅಲ್ಲಿವರೆಗೆ ಎಲ್ಲ ನೋಡ್ತಾ ಇರಿ ಸ್ಪಂದನ ವಾಹಿನಿಯನ್ನು. Thank you.